ಮದ್ದೂರು ತಾಲೂಕು ಕೃಷಿಕ ಸಮಾಜದ ನೂತನ ನಿರ್ದೇಶಕರಾಗಿ ಆಯ್ಕೆಗೊಂಡಂತಹ ಕೆ.ಕೃಷ್ಣಪ್ಪ ಹಾಗೂ ರಾಜಶೇಖರ್ ಅವರನ್ನ ಕೃಷಿಕ ಸಮಾಜದ ಮಾಜಿ ಅಧ್ಯಕ್ಷ ಗುರುಲಿಂಗಯ್ಯ, ಪಿಎಲ್ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ನಲಿ ಕೃಷ್ಣ, ಬಿಜೆಪಿ ಮುಖಂಡ ಸತೀಶ್, ಗಿರೀಶ್, ಅವಿನಾಶ್ ಸೇರಿದಂತೆ ಇತರರು ಅಭಿನಂದನೆ ಸಲ್ಲಿಸಿದರು. ಹದಿನೈದು ಸ್ಥಾನಕ್ಕೆ ಇಪ್ಪತ್ತಾರು ಮಂದಿ ನಿರ್ದೇಶಕರ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿದ್ದು, ಕಡೆಯ ದಿನವಾದ ಇಂದು ಮಾತುಕತೆಯ ಮೂಲಕ ಅತೃಪ್ತರನ್ನ ಸಮಾಧಾನಪಡಿಸಿ ನಾಮಪತ್ರವನ್ನ ವಾಪಸ್ಸು ತೆಗೆಸಿದ ಹಿನ್ನೆಲೆ ಅಂತಿಮವಾಗಿ ಹದಿನೈದು ಜನ ನಿರ್ದೇಶಕರು ಅವಿರೋಧವಾಗಿ ಆಯ್ಕೆಯಾದರು.
ಕೃಷಿಕ ಸಮಾಜದ ಕಾರ್ಯಕಾರಿ ಸಮಿತಿಯ ಚುನಾವಣೆಯು ದಿನಾಂಕ ಹದಿನೈದು ಹನ್ನೆರಡು ಇಪ್ಪತ್ನಾಲ್ಕರಂದು ನಿಗದಿಯಾಗಿದ್ದು, ಅದರ ಪೂರ್ವಭಾವಿಯಾಗಿ ನಾಮಪತ್ರಗಳ ವಾಪಸಾತಿ ಪ್ರಕ್ರಿಯೆ ಇಂದು ಇತ್ತು. ಒಟ್ಟು ಹದಿನೈದು ಸ್ಥಾನಗಳಿಗೆ ಆಯ್ಕೆ ಇದ್ದು, ಇಪ್ಪತ್ತ ಆರು ಜನ ಇಪ್ಪತ್ತಾರು ಜನ ಆಕಾಂಕ್ಷಿಗಳು ನಾಮಪತ್ರ ಸಲ್ಲಿಸಿದರು. ಇಪ್ಪತ್ತಾರು ಜನರಲ್ಲಿ ಹದಿನೈದರನ್ನು ಹದಿನೈದು ಜನರನ್ನು ಕಾರ್ಯಕಾರಿ ಸಮಿತಿ ಸದಸ್ಯರನ್ನಾಗಿ ಅವಿರೋಧವಾಗಿ ಆಯ್ಕೆ ಮಾಡಿ, ಇನ್ನು ಉಳಿಕೆ ಜನರನ್ನು ತೆಗೆಸಿದಂಥ ಎಲ್ಲ ಮುಖಂಡರುಗಳಿಗೂ.